thorndike ಅವರು ತನ್ನ ಅಧ್ಯಯನದ ಆಧಾರದ ಮೇಲೆ ಎಷ್ಟು ಕಲಿಕಾ ನಿಯಮಗಳನ್ನು ನೀಡಿದ್ದಾರೆ? thorndike ಅವರ ಪ್ರಯೋಗ ಪ್ರಯತ್ನದೋಷ ಕಲಿಕಾ ವಿಧಾನದಲ್ಲಿ ಬೆಕ್ಕಿನ ಮೇಲೆ ಪ್ರಯೋಗವನ್ನು ಮಾಡ್ತಕ್ಕಂಥದ್ದು ನೋಡ್ತೀವಿ. ಆ ಒಂದು ಪ್ರಯೋಗದ ಆಧಾರದ ಮೇಲೆ ಎಷ್ಟು ಕಲಿಕಾ ನಿಯಮಗಳನ್ನು ನೀಡಿದ್ದಾರೆ ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ ನೋಡ್ತೀವಿ, 1, 2, 3, 4 ಅಂತಕ್ಕಂಥದ್ದು. ಹಾಗಾದ್ರೆ ಅವರು ನೀಡಿದ್ದು 3 ನಿಯಮಗಳು: ಸಿದ್ಧತಾ ನಿಯಮ, ಅಭ್ಯಾಸ ನಿಯಮ, ಪರಿಣಾಮ ನಿಯಮ. ಹಾಗಾದ್ರೆ ಆಪ್ಷನ್ 3 ಅಂತಕ್ಕಂಥದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್, ಸಿದ್ಧತಾ ನಿಯಮದ ಮುಖ್ಯ ಅಂಶ ಯಾವುದು? ಸಿದ್ಧತಾ ನಿಯಮ, ಮಗು ಸಿದ್ಧವಿದ್ದಾಗ ಮಾತ್ರ ಕಲಿಸಿದರೆ ಏನದಂದ್ರೆ ಕಲಿಕೆ ಆಗುತ್ತದೆ. ಮಗು ಸಿದ್ಧವಿಲ್ಲದಾಗ ಕಲಿಸಿದರೆ ಅದು ಕಲಿಕೆ ಸರಿಯಾಗಿ ಆಗುವುದಿಲ್ಲ ಅಂತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ವ್ಯಕ್ತಿ ಯಾವಾಗಲೂ ಕಲಿಯಬಲ್ಲನು, ತಪ್ಪು ಮಾಡಿ ಕಲಿಯುವುದು, ಕಲಿಯಲು ವ್ಯಕ್ತಿ ಸಿದ್ಧವಿದ್ದಾಗ ಮಾತ್ರ ಕಲಿಕೆ ಫಲಕಾರಿ, ಬರಹ ಅಭ್ಯಾಸದಿಂದ ಕಲಿಯುವುದು ಅಂತಕ್ಕಂಥದ್ದು ನೋಡ್ತೀವಿ ಆಪ್ಷನ್ ಅಲ್ಲಿ. ಹಾಗಾದ್ರೆ ಸಿದ್ಧತಾ ನಿಯಮ ಅಂದ್ರೆ ಕಲಿಯಲು ವ್ಯಕ್ತಿ ಸಿದ್ಧವಿದ್ದಾಗ ಮಾತ್ರ ಏನಾದ್ರೆ ಕಲಿಕೆ ಫಲಕಾರಿಯಾಗುತ್ತದೆ ಅಂತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3ನೇದು. ಅಭ್ಯಾಸ ನಿಯಮದಲ್ಲಿ ಇತರ ವಸ್ತುಗಳು ಸಮನಾಗಿದ್ದು ಎಂಬ ನುಡಿಗಟ್ಟು ಇವುಗಳಿಗೆ ಸಂಬಂಧಪಟ್ಟಂತೆ. ಈ ಒಂದು ಪ್ರಶ್ನೆನ TET 2014 ಪ್ರಶ್ನೆ ಪತ್ರಿಕೆ 1ರಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆ. ಅಭ್ಯಾಸ ನಿಯಮದಲ್ಲಿ ಇತರ ವಸ್ತುಗಳು ಸಮನಾಗಿದ್ದು ಎಂಬ ನುಡಿಗಟ್ಟು ಇವುಗಳಿಗೆ ಸಂಬಂಧಪಟ್ಟಿದೆ ಅಂತಕ್ಕಂಥದ್ದು. ಆಪ್ಷನ್ ನೋಡ್ತೀವಿ, ಪರಿಣಾಮ ಮತ್ತು ಸಿದ್ಧತೆ, ಉಪಯೋಗ ಮತ್ತು ನಿರುಪಯೋಗ, ತಾಜಾ ಮತ್ತು ತೀವ್ರ, ಪ್ರಚೋದನೆ ಮತ್ತು ಪ್ರಕ್ರಿಯೆ ಅಂತಕ್ಕಂಥದ್ದು. ಹಾಗಾದ್ರೆ ಅಭ್ಯಾಸ ನಿಯಮದಲ್ಲಿ ಅಂತೇಳಿ ಕೇಳಿದಾಗ ನಮ್ಗೆ ಗೊತ್ತಿರಬೇಕು. ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1ನೇದು ಪರಿಣಾಮ ಮತ್ತು ಸಿದ್ಧತೆ ಅಂತಕ್ಕಂಥದ್ದಕ್ಕೆ ಸರಿಯಾದ ಉತ್ತರ. ಕಲಿಯಲು ಸಿದ್ಧತೆಯು ಇಲ್ಲದಿದ್ದರೆ ಏನು ಆಗುತ್ತದೆ? ಕಲಿಯಲು ಸಿದ್ಧನಿಲ್ಲದಾಗ ಏನಾಗುತ್ತದೆ ಅಂತಕ್ಕಂಥದ್ದು ಪ್ರಶ್ನೆ. ಕಲಿಕೆ ಪರಿಣಾಮಕಾರಿಯಾಗುತ್ತದೆ, ಕಲಿಕೆ ದುರ್ಬಲವಾಗುತ್ತದೆ, ಕಲಿಕೆ ಸ್ವಯಂಚಾಲಿತವಾಗಿ ಆಗುತ್ತದೆ, ಕಲಿಕೆ ಶಾಶ್ವತ ಆಗುತ್ತದೆ ಅಂತಕ್ಕಂಥದ್ದು. ಹಾಗಾದ್ರೆ ಕಲಿಯಲು ಸಿದ್ಧತೆ ಇಲ್ಲದಿದ್ದಾಗ ಏನಾಗುತ್ತೆ ಅಂದರೆ ಕಲಿಕೆ ಏನದಂದ್ರೆ ದುರ್ಬಲವನ್ನ ಆಗ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2ನೇಯದ್ದು. ನಿಯಮಕ್ಕೆ ವಿರುದ್ಧವಾದ ಪರಿಸ್ಥಿತಿ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಸಿದ್ಧತಾ ನಿಯಮಕ್ಕೆ ವಿರುದ್ಧವಾದ ಪರಿಸ್ಥಿತಿ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ವಿದ್ಯಾರ್ಥಿ ಕಲಿಯಲು ಸಿದ್ಧ, ವಿದ್ಯಾರ್ಥಿ ಕಲಿಯಲು ಆಸಕ್ತಿ ಇಲ್ಲದಿರುವುದು, ವಿದ್ಯಾರ್ಥಿ ಪ್ರಯತ್ನಿಸುತ್ತಾನೆ, ವಿದ್ಯಾರ್ಥಿ ಪರಿಶೀಲನೆ ಮಾಡುತ್ತಾನೆ ಅಂತಕ್ಕಂಥದ್ದು. ಸಿದ್ಧತಾ ನಿಯಮಕ್ಕೆ ವಿರುದ್ಧವಾದ ಪರಿಸ್ಥಿತಿಯನ್ನು ಕೇಳಿರ್ತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ವಿದ್ಯಾರ್ಥಿ ಕಲಿಯಲು ಆಸಕ್ತಿ ಇಲ್ಲದಿರುವುದು ಅಂತಕ್ಕಂಥದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2ನೇಯದು.
ಪ್ರಶ್ನೆ ನೋಡ್ತೀವಿ, ಅಭ್ಯಾಸ ನಿಯಮ ಎಂದರೇನು? ಅಭ್ಯಾಸ ನಿಯಮ ಎಂದರೇನು? ಅಭ್ಯಾಸ ಅಂದ್ರ ಏನು ಅಂತಕ್ಕಂಥದ್ದು ಪ್ರಶ್ನೆ. ಒಂದು ಕ್ರಿಯೆನ ಪದೇ ಪದೇ ಮಾಡುತ್ತಿದ್ರೆ ಅದು ಕ್ರಮೇಣವಾಗಿ ಬಲವಾಗಿ ನೆಲೆ ಊರುತ್ತದೆ ಅಂತಕ್ಕಂಥ ಒಂದು ನಿಯಮ ಯಾವುದು ಅಂದ್ರೆ ಅಭ್ಯಾಸ ನಿಯಮ ಅಂತ ಹೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಅಂದ್ರ ಒಂದು ಕ್ರಿಯೆಯನ್ನ ಪುನಃ ಪುನಃ ಅಥವಾ ಪದೇ ಪದೇ ಮಾಡೋದ್ರಿಂದ ವಿಷಯ ಏನದಂದ್ರ ನಿರಂತರವಾಗಿ ಏನದಂದ್ರ ಮನಸ್ಸಿನಲ್ಲಿ ನೆಲೆ ಊರುತ್ತದೆ ಅಂತಕ್ಕಂಥದ್ದು, ನೆನಪಿನಲ್ಲಿ ಉಳಿತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಅಭ್ಯಾಸ ನಿಯಮ ಅಂದ್ರ ಒಂದು ಕ್ರಿಯೆ ಪದೇ ಪದೇ ಮಾಡುತ್ತಿದ್ರೆ ಅದು ಕ್ರಮೇಣ ಬಲವಾಗಿ ನೆಲೆಯೂರುತ್ತದೆ ಅಂತೇಳಿ ತಿಳಿಸ್ತಕ್ಕಂಥದ್ದು ನೋಡ್ತೀವಿ. ಇದನ್ನೇನಂತೇಳಿ ಕರೀತಾರೆ ಅಂದ್ರ ಅಭ್ಯಾಸ ನಿಯಮ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರ ಕಲಿತ ವಿಷಯವನ್ನ ಹತ್ತಿರದವರೊಂದಿಗೆ ಹಂಚಿಕೊಳ್ಳುವುದು, ಕಲಿತ ವಿಷಯವನ್ನ ಪುನಃ ಪುನಃ ಅಭ್ಯಾಸ ಮಾಡುವ ಮೂಲಕ ನೆನಪಿನಲ್ಲಿ ಉಳಿಸಿಕೊಳ್ಳುವುದು, ಹೊಸ ವಿಷಯವನ್ನ ಕೂಡಲೇ ಮರೆತು ಹೋಗಲು ಬಿಡುವುದು, ಕಲಿತ ವಿಷಯವನ್ನ ಪರೀಕ್ಷೆಗೆ ಮಾತ್ರ ಸಿದ್ಧಪಡಿಸುವುದು ಅಂತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರ ಅಭ್ಯಾಸ ನಿಯಮ ಅಂತಕ್ಕಂಥದ್ದು ಆಪ್ಷನ್ ನಂಬರ್ 2 ಇದಕ್ಕೆ ಸರಿಯಾಗ್ತಕ್ಕಂಥದ್ದು ನೋಡ್ತೀವಿ. ಕಲಿತ ವಿಷಯವನ್ನ ಪುನಃ ಪುನಃ ಅಭ್ಯಾಸ ಮಾಡುವ ಮೂಲಕ ನೆನಪಿನಲ್ಲಿ ಉಳಿಸಿಕೊಳ್ಳುವುದು ಅಂತಕ್ಕಂಥದ್ದಕ್ಕೆ ಸರಿಯಾದ ಉತ್ತರ. ರೂಢಿಯ ಉದ್ದೇಶ. ರೂಢಿ ಅಂದ್ರೆ ಏನು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ರೂಢಿ ಅಂದ್ರೆ ಒಂದು ಕೆಲಸವನ್ನ ಪುನಃ ಪುನಃ ಮಾಡುವುದನ್ನ ರೂಢಿ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರ ರೂಢಿಯ ಉದ್ದೇಶ ಅಂತಕ್ಕಂಥದ್ದು ಪ್ರಶ್ನೆ. ಒಂದು ಪ್ರಶ್ನೆನ HSTR 2003ರಲ್ಲಿ ಒಂದು ಪ್ರಶ್ನೆನ ಕೇಳ್ತಕ್ಕಂಥದ್ದು ನೋಡ್ತೀವಿ. ಆಪ್ಷನ್ ನೋಡ್ತೀವಿ, ತತ್ಕ್ಷಣ ಯಶಸ್ಸು ಮತ್ತು ವಿಸ್ಮೃತಿ, ದೀರ್ಘಕಾಲಿಕ ಯಶಸ್ಸು ಮತ್ತು ನಿಧಾನಗತಿ ವಿಸ್ಮೃತಿ, ತತ್ಕ್ಷಣ ಯಶಸ್ಸು ಮತ್ತು ದೀರ್ಘಕಾಲಿಕ ಉಳಿಕೆ, ನಿಧಾನಗತಿಯ ಕಲಿಕೆ ಮತ್ತು ವಿಸ್ಮೃತಿ ಅಂತಕ್ಕಂಥದ್ದು. ಹಾಗಾದ್ರ ಒಂದು ಕೆಲಸವನ್ನ ಪುನಃ ಪುನಃ ಮಾಡುವುದರಿಂದ ಏನದ ಅಂದ್ರ ತತ್ಕ್ಷಣ ಯಶಸ್ಸನ್ನು ದೊರೀತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಆ ಒಂದು ಕಲಿಕೆ, ಕಲಿತಂತಹ ಕಲಿಕೆ ಏನದ ಅಂದ್ರ ದೀರ್ಘಕಾಲಿಕವಾಗಿ ಏನದ ನೆನಪಿನಲ್ಲಿ ಉಳಿತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ತತ್ಕ್ಷಣ ಯಶಸ್ಸು ಮತ್ತು ದೀರ್ಘಕಾಲಿಕ ಉಳಿಕೆ ಅಂತಕ್ಕಂಥದಕ್ಕೆ ಸರಿಯಾದ ಉತ್ತರ. ಅಭ್ಯಾಸ ನಿಯಮವನ್ನು ಯಾವ ಸಂದರ್ಭಗಳಲ್ಲಿ ಬಳಸಬಹುದು? ಅಭ್ಯಾಸ ನಿಯಮವನ್ನು ಯಾವ ಸಂದರ್ಭದಲ್ಲಿ ಬಳಸಬಹುದು ಅಂತಕ್ಕಂಥದ್ದು ಪ್ರಶ್ನೆ. ಕೌಶಲ್ಯ ಕಲಿಕೆಯಲ್ಲೂ ಮತ್ತು ಪಾಠ ಕಲಿಕೆಯಲ್ಲೂ, ಕೇವಲ ಬರಹ ಕಲಿಕೆಯಲ್ಲಿಯೇ, ಕೇವಲ ಸಿದ್ಧಾಂತ ಕಲಿಕೆಯಲ್ಲಿಯೇ, ಯಾವುದಕ್ಕೂ ಇದನ್ನ ಬಳಸಲ್ಲ ಅಂತಕ್ಕಂಥದ್ದು ನೋಡ್ತೀವಿ ಆಪ್ಷನ್ 4ನೇದು. ಹಾಗಾದ್ರ ಅಭ್ಯಾಸ ನಿಯಮವನ್ನು ಯಾವ ಸಂದರ್ಭದಲ್ಲಿ ಬಳಸಬಹುದು ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾದ್ರ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1ನೇದು. ಅಭ್ಯಾಸ ಕಲಿಕೆಯನ್ನ ಅಥವಾ ಅಭ್ಯಾಸ ನಿಯಮನ ಕೌಶಲ್ಯ ಕಲಿಕೆಯಲ್ಲೂ ಬಳಸಬಹುದು, ಅದೇ ರೀತಿಯಾಗಿ ಪಾಠ ಕಲಿಕೆಯಲ್ಲೂ ಕೂಡ ಇದನ್ನ ಬಳಸಬಹುದು. ಹಾಗಾಗಿ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1ನೇದು.
ಅಭ್ಯಾಸ ನಿಯಮದ ಉತ್ತಮ ಉದಾಹರಣೆ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಅಭ್ಯಾಸ ನಿಯಮದ ಉತ್ತಮ ಉದಾಹರಣೆ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ ನೋಡ್ತೀವಿ. ಪಾಠವನ್ನು ಒಮ್ಮೆ ಓದಿ ಬಿಡುವುದು ಅಂತಕ್ಕಂಥದ್ದು, ದಿನನಿತ್ಯ ನಿಯಮಿತವಾಗಿ ಗೀತೆ, ಕತೆ ಅಥವಾ ಪಾಠ ಅಭ್ಯಾಸ ಮಾಡುವುದು, ಹೊಸ ವಿಷಯವನ್ನ ತಕ್ಷಣ ಮರೆತು ಹೋಗಲು ಬಿಡುವುದು, ಎಲ್ಲ ವಿಷಯವನ್ನ ಒಮ್ಮೆ ಓದಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವುದು ಅಂತಕ್ಕಂಥದ್ದು. ಹಾಗಾದ್ರೆ ಅಭ್ಯಾಸ ನಿಯಮ ಅಂದ್ರೆ ದಿನನಿತ್ಯ ನಿಯಮಿತವಾಗಿ ಗೀತೆ, ಕಥೆ ಅಥವಾ ಪಾಠ ಅಭ್ಯಾಸವನ್ನ ಮಾಡುವುದು ಅಂತಕ್ಕಂಥದಕ್ಕೆ ಈ ಒಂದು ಅಭ್ಯಾಸ ನಿಯಮಕ್ಕೆ ಉದಾಹರಣೆನ ಆಗ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡನೆಯದು. ಉತ್ತಮ ಉದಾಹರಣೆ ಯಾವ ಘಟನೆ ಪರಿಣಾಮ ನಿಯಮಕ್ಕೆ ಉತ್ತಮ ಉದಾಹರಣೆ ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ ನೋಡ್ತೀವಿ. ಮಕ್ಕಳಿಗೆ ಸರಿಯಾದ ಉತ್ತರ ನೀಡಿದಾಗ ಪ್ರಶಂಸೆ ನೀಡಿ, ತಪ್ಪು ಮಾಡಿದಾಗ ಮಾರ್ಗದರ್ಶನ ನೀಡುವುದು, ಎಲ್ಲ ಮಕ್ಕಳಿಗೆ ಸಮಾನವಾಗಿ ಬಹುಮಾನ ನೀಡುವುದು, ವಿದ್ಯಾರ್ಥಿಗಳು ತಪ್ಪು ಮಾಡಿದಾಗ ತೀವ್ರ ಶಿಕ್ಷೆ ನೀಡುವುದು, ವಿದ್ಯಾರ್ಥಿಗಳ ಪ್ರಯತ್ನವನ್ನು ಗಮನಿಸದೆ ಒತ್ತಾಯದಿಂದ ಪಾಠವನ್ನು ಓದಿಸುವುದು ಅಂತಕ್ಕಂಥದ್ದು ಆಪ್ಷನ್ ಅಲ್ಲಿ ನೋಡ್ತೀವಿ. ಹಾಗಾದ್ರೆ ಯಾವ ಘಟನೆ ಏನದ ಅಂದ್ರೆ ಪರಿಣಾಮ ನಿಯಮಕ್ಕೆ ಉತ್ತಮ ಉದಾಹರಣೆಯಾಗಿದೆ ಅಂತಕ್ಕಂಥದ್ದು ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒಂದನೆಯದು. ಮಕ್ಕಳಿಗೆ ಸರಿಯಾದ ಉತ್ತರವನ್ನು ನೀಡಿದಾಗ ಅವರಿಗೆ ಬಹುಮಾನವನ್ನು ನೀಡ್ತಕ್ಕಂಥದ್ದಾಗಿರ್ಬೋದು, ಅದೇ ರೀತಿಯಾಗಿ ಅವರಿಗೆ ಪ್ರಶಂಸೆಯನ್ನ ನೀಡ್ತಕ್ಕಂಥದ್ದಾಗಿರ್ಬೋದು, ತಪ್ಪು ಮಾಡಿದಾಗ ತೆಗಳ್ತಕ್ಕಂಥದ್ದಾಗಿರ್ಬೋದು, ಅವರಿಗೆ ಮಾರ್ಗದರ್ಶನವನ್ನು ನೀಡ್ತಕ್ಕಂಥದ್ದಾಗಿರ್ಬೋದು. ಇದು ಯಾವುದಕ್ಕೆ ಉದಾಹರಣೆ ಆಗ್ತದೆ ಅಂದ್ರೆ ಪರಿಣಾಮ ನಿಯಮಕ್ಕೆ ಉದಾಹರಣೆಯನ್ನ ಆಗ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒಂದನೆಯದು. ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ ಹೇಳಿಕೆಯನ್ನು ವಿವರಿಸುವ ನಿಯಮ. ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ ಹೇಳಿಕೆಯನ್ನು ವಿವರಿಸುವ ನಿಯಮ. ಈ ಒಂದು ಪ್ರಶ್ನೆನ HSTR 2003ರಲ್ಲಿ ಕೇಳಿರ್ತಕ್ಕಂಥದ್ದು ನೋಡ್ತೀವಿ. ಆಪ್ಷನ್ ಒಂದು ಎಂಬ ಭಾವನೆಯ ನಿಯಮ, ಪರಿಣಾಮಕತ್ವ ನಿಯಮ ಅಥವಾ ಪರಿಣಾಮ ನಿಯಮ, ಮೂರನೇದು ಅಭ್ಯಾಸ ನಿಯಮ, ನಾಲ್ಕನೇದು ಸಿದ್ಧತಾ ನಿಯಮ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡನೇದು ಪರಿಣಾಮ ನಿಯಮ ಅಂತಕ್ಕಂಥದಕ್ಕೆ ಸರಿಯಾದ ಉತ್ತರ. ಹಾಗಾದ್ರೆ ಒಂದು ಸಲ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕ ತೆಗೆದುಕೊಂಡು ಪಾಸಾಗಿದ್ರೆ ಅದೇ ರೀತಿಯಲ್ಲಿ ಓದನ್ನ ಮುಂದುವರಿಸಿದ್ರೆ ಇನ್ನು ಮುಂದಿನ ಸಲ ಏನಂದ್ರೆ ಅದಕ್ಕಿಂತ ಹೆಚ್ಚು ಉತ್ತಮ ಅಂಕವನ್ನು ಗಳಿಸಬಹುದು ಅಂತಕ್ಕಂಥ ಒಂದು ಉದಾಹರಣೆನ ತೆಗೆದುಕೊಂಡಿದ್ದೀನಿ. ಸೊ ಹಾಗಾದ್ರೆ ಒಂದು ಸಲ ಏನಾದರೂ ಯಶಸ್ಸು ಆದರೆ ಅದಕ್ಕೆ ಉತ್ತರಾಧಿಕಾರಿ ಏನದಂದ್ರೆ ಯಶಸ್ಸು ಅಂತ ಹೇಳಿ ಹೇಳಿಕೆಯನ್ನ ನೀಡ್ತಕ್ಕಂಥ ಒಂದು ನಿಯಮ ಯಾವುದು ಅಂದ್ರೆ ಪರಿಣಾಮ ನಿಯಮ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡನೆಯದು. ಪರಿಣಾಮ ನಿಯಮ ಒತ್ತಿ ಹೇಳುವುದು. ಪರಿಣಾಮ ನಿಯಮ ಒತ್ತಿ ಹೇಳುವುದು ಅಂತಕ್ಕಂಥದ್ದು ಪ್ರಶ್ನೆ. ಈ ಒಂದು ಪ್ರಶ್ನೆನ TT 2014 ಪ್ರಶ್ನೆ ಪತ್ರಿಕೆ 1ರಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆ.
ಪರಿಣಾಮ ನಿಯಮ ಒತ್ತಿ ಹೇಳುವುದು ಅಂತಕ್ಕಂಥದ್ದು. ಬಹುಮಾನಗಳನ್ನು ಮಾತ್ರ, ಶಿಕ್ಷೆಗಳನ್ನು ಮಾತ್ರ, ಬಹುಮಾನ ಮತ್ತು ಶಿಕ್ಷೆ ಎರಡನ್ನು, ಬಹುಮಾನ ಮತ್ತು ಶಿಕ್ಷೆ ಎರಡನ್ನೂ ಅಲ್ಲ ಅಂತಕ್ಕಂಥದ್ದು ಪ್ರಶ್ನೆ. ಪರಿಣಾಮ ನಿಯಮ ಏನನ್ನು ಹೇಳ್ತದೆ ಅಂದ್ರೆ ಬಹುಮಾನವನ್ನು ನೀಡ್ತಕ್ಕಂಥದ್ದಾಗಿರ್ಬೋದು, ಶಿಕ್ಷೆಯನ್ನು ವಿಧಿಸ್ತಕ್ಕಂಥದ್ದಾಗಿರ್ಬೋದು, ಹೊಗಳ್ತಕ್ಕಂಥದ್ದಾಗಿರ್ಬೋದು, ತೆಗಳ್ತಕ್ಕಂಥದ್ದಾಗಿರ್ಬೋದು, ಇವೆಲ್ಲ ನಿಯಮವನ್ನು ಎಲ್ಲಿ ನೋಡ್ತೀವಿ ಅಂದ್ರೆ ನಾವು ಪರಿಣಾಮ ನಿಯಮದಲ್ಲಿ ನೋಡ್ತೀವಿ. ಸೊ ಹಾಗಾಗಿ ಬಹುಮಾನ ಮತ್ತು ಶಿಕ್ಷೆ ಎರಡನ್ನು ಅಂತಕ್ಕಂಥದ್ದಿಲ್ಲಿ ಸರಿಯಾದ ಉತ್ತರ. ನೆಕ್ಸ್ಟ್.